ಹಾಯ್, ಹಲೋ, ನಮಸ್ಕಾರ. Welcome to Hebbars Vlog. ನಾನು ನಿಮ್ಮ ಸಾಹಿತ್ಯ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಇವಾಗ ನೋಡ್ಕೊಬರೋಣ.
ಇವತ್ತು ಫ್ರೈಡೇ ಈವ್ನಿಂಗ್ ಆಗಿತ್ತು. ಸ್ವಲ್ಪ ಹೊಸ್ಲು ಪೂಜೆನ ಮಾಡೋಣ ಅಂತ ಬಂದೆ. ಮಾರ್ನಿಂಗೇ ರಂಗೋಲಿ ಎಲ್ಲ ಹಾಕಿದ್ದೆ. ನಮ್ಮ ಐಶು ಮೇಡಮ್ ಅವರು ಅದನ್ನೆಲ್ಲ ಹಾಳು ಮಾಡಿದ್ರು. ಹಾಗಾಗಿ ಇವಾಗ ದೀಪ ಹಚ್ಚೋಕ್ಕಿಂತ ಮುಂಚೆ ಸಿಂಪಲಾಗಾರು ಒಂದು ರಂಗೋಲಿ ಹಾಕೋಣ. ವರಂಡ ಎಲ್ಲ ಫುಲ್ ಡೀಪ್ ಕ್ಲೀನ್ ಮಾಡಿಬಿಟ್ಟಿದೆ. ಹಾಗಾಗಿ ಸಿಂಪಲ್ ರಂಗೋಲಿ ಹಾಕಿ ಆಮೇಲೆ ದೀಪ ಹಚ್ಚೋಣ ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಇದೇ ಥರ ಆಗುತ್ತೆ ಕೆಲವು ಸತಿ ಎಲ್ಲ. ಸುಮ್ಮನೆ ಬೋಳು ಹೊಸ್ಲು ಇರೋದು ಅಥವಾ ರಂಗೋಲಿ ಇಲ್ಲದೆ ಇರೋ ಮನೆ ನೋಡೋಕ್ಕೆ ಇಷ್ಟ ಇಲ್ಲ ನನಗಂತೂ. ಹೊಸ್ಲಲ್ಲಿ ರಂಗೋಲಿ ಇಲ್ಲ ಅಂದರೆ ಒಂಥರ ಅನಿಸ್ತಾ ಇರುತ್ತೆ, ನೋಡೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಸಣ್ಣದೋ ದೊಡ್ಡದೋ ಯಾವುದೋ ಒಂದು ರಂಗೋಲಿ ಹಾಕೇ ಹಾಕ್ತೀನಿ. ಸೊ ಮದುವೆಗಿಂತ ಮುಂಚೆ ನಾನು ಯಾವತ್ತೂ ರಂಗೋಲಿ ಪುಡಿನ ಮುಟ್ದವಳೇ ಅಲ್ಲ, ರಂಗೋಲಿ ಹಾಕ್ದವಳೇ ಅಲ್ಲ. ಮದುವೆ ಆಗಿ ಇವಾಗ 4 ವರ್ಷ ಆಗ್ತಾಯಿದೆ. ಇವಾಗ 4 ವರ್ಷನೂ ಕಂಟಿನ್ಯೂಸ್ ಆಗಿ ಹಾಕ್ತಾಯಿದ್ದೀನಿ. ನನಗೆ ಯಾರೂ ರಂಗೋಲಿ ಹಾಕು, ಹೊಸ್ಲು ಪೂಜೆ ಮಾಡು ಅಂತೆಲ್ಲ ಹೇಳೇ ಇಲ್ಲ. ಮನೇಲಾಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಯಾರೂ. ಬಟ್ ನಾನಾಗೆ ಮಾಡಿಕೊಂಡು ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅದೇ ರಂಗೋಲಿದು ಮಹತ್ವ ಅಂತಲೇ ಅನ್ಬೋದು, ಅಥವಾ ಪೂಜೆದು ಮಹತ್ವ, ಮದುವೆ ಮಹತ್ವ ಅಂತಲೂ ಅನ್ಬೋದು. ಸೊ ನಮಗೆ ಅನಿಸತ್ತೆ ಈ ಥರ ಎಲ್ಲ ಮಾಡಿದ್ರೆ ನಮ್ಮ ಮನೆಗೆ ಒಳ್ಳೆಯದಾಗತ್ತೆ, ನಾವು ಪಾಸಿಟಿವ್ ಆಗಿರ್ಬೋದು, ಒಂಥರ ಮೈಂಡ್ ಕಾಮಾಗಿರುತ್ತೆ, ನೆಗೆಟಿವಿಟಿ ಜಾಸ್ತಿ ಬರಲ್ಲ ನಮ್ಮ ಮನೆಗೆ, ಆ್ಯಂಡ್ ನಾವೆಲ್ಲರೂ ಆರಾಮಾಗಿ ಆರೋಗ್ಯವಾಗಿ ಇರ್ಬೋದು ಅಂತ. ಆ್ಯಂಡ್ ಇದು ಮಾಡೋದ್ರಿಂದ ಒಳ್ಳೆಯದು ಕೂಡ ಆಗುತ್ತೆ. ಬೇಕಾದರೆ ನೀವು ಅಬ್ಸರ್ವ್ ಮಾಡಿ ನೋಡಿ. ನೀವು ಹೊಸ್ಲು ಪೂಜೆ ಮಾಡ್ದೇ ಇರಿ ಒಂದು ಸ್ವಲ್ಪ ದಿನ, ಆವಾಗ ನಿಮ್ಮ ಮನೆ ವಾತಾವರಣ ಯಾವ ಥರ ಇರುತ್ತೆ, ಮತ್ತು ಪೂಜೆ ಮಾಡಿದ ಮೇಲೆ ನಿಮ್ಮ ವಾತಾವರಣ, ಮನೆದು ವಾತಾವರಣ ಯಾವ ಥರ ಚೇಂಜ್ ಆಗುತ್ತೆ ಅಂತ ನೀವೇ ನೋಡ್ಬೋದು. ಸೊ ನನಗೆ ಇವೆರಡರದ್ದು ಎಕ್ಸ್ಪೀರಿಯನ್ಸ್ ಇದೆ. ಕೆಲವು ಸತಿ ಎಲ್ಲ ನಮಗೆ ರಂಗೋಲಿ ಹಾಕೋಕ್ಕಾಗದೇ ಇರುವಾಗ ಅಥವಾ ಏನೋ ಸಿಚುವೇಷನಲ್ಲಿ ಹಾಕದೇ ಇರುವಾಗ ಮನೆಯೆಲ್ಲ ಬಿಕೋ ಅಂತ ಅಂತಿರತ್ತೆ. ಬಟ್ ರಂಗೋಲಿ ಎಲ್ಲ ಹಾಕಿದಾಗ, ಪೂಜೆ ಎಲ್ಲ ಮಾಡಿದಾಗ ಆ ಮನೆಗೆ ಕಳೆನೇ ಬೇರೆ ಅನ್ಬೋದು. ನಾವು ಎಷ್ಟೇ ಚೆಂದ ರಂಗೋಲಿ ಹಾಕಿದ್ರು ಆ ರಂಗೋಲಿಗೆ ಅರ್ಶಿನ ಕುಂಕುಮ ಹಾಕಿದ್ರೇ ಅದಕ್ಕೊಂದು ಲಕ್ಷಣ ಅಂತ ಅನ್ಬೋದು. ಬೇಕಾದರೆ ನೀವು ಇದನ್ನು ಕೂಡ ಒಂದು ಅಬ್ಸರ್ವ್ ಮಾಡಿ ನೋಡಿ. ನಮ್ಮ ಐಶುದು ಕ್ವಾಟ್ಲೆ ಅಂತ ಮುಗಿಯಂಗೆ ಇಲ್ಲ. ರಂಗೋಲಿ ಮೆಟ್ಟಬಾರ್ದು ಅಂತ ನಾನು ಹೇಳ್ತಾ ಇರ್ತೀನಲ್ಲ, ಅದಕ್ಕೆ ಅವಳು ಅವಳೇ ಹಾಕಿರೋ ರಂಗೋಲಿನ ಮೆಟ್ಟಬಾರ್ದು ಅಮ್ಮ ಅಂತ ಹೇಳ್ಬಿಟ್ಟು ಆ ಕಡೆ ಈ ಕಡೆ ದಾಟ್ತಾ ಇದ್ದಾಳೆ, ಅದನ್ನು ಹಾಳು ಮಾಡಬಾರ್ದು ಅಂತ. ಯಬ್ಬ, ಮಕ್ಕಳದು observation level next level. ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಫಸ್ಟ್ ಒನ್. ಸೊ ಹಾಗೆ ಆ್ಯಂಡ್ ಅದನ್ನು ಕ್ಲೀನ್ ಮಾಡೋ ಕೆಲಸ ನನಗೆ. ಈ ಥರ ಕ್ಲೀನ್ ಮಾಡಿ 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 ನನ್ನ ಜೀವನನೇ ಬೇಸತ್ತು ಹೋಗಿದೆ ಅನ್ಬೋದು. ನನ್ನ ರಂಗೋಲಿ ಯಾವ ಥರ ಇದೆ ಅಂತ ಹೇಳಿ. ಆ್ಯಂಡ್ ಇದಕ್ಕೆ 1 to 10 rating ಕೊಡೋದಾದರೆ ಎಷ್ಟು ಕೊಡ್ತೀರಾ ಅಂತಲೂ ನೀವು ಕಮೆಂಟ್ ಮಾಡ್ಬೋದು, ನಿಮಗೆ ಇಷ್ಟ ಇದ್ದರೆ ಮಾತ್ರ. ಆ್ಯಂಡ್ ಇವಾಗ ದೀಪ ಹಚ್ಚೋಣ ಅಂತ ಬಂದರೆ ನಮ್ಮ ಐಶುದು ಕ್ವಾಟ್ಲೆ ಇನ್ನೂ ಮುಗ್ದಿಲ್ಲ. ನಾನು ಕ್ಯಾಮ್ರಾ ಆನ್ ಮಾಡಿ ಏನೇನೋ ಮಾತಾಡ್ತಾ ಇರ್ತೀನಲ್ಲ, ಹಾಗಾಗಿ ಅವಳೂ ಅಷ್ಟೇ ಮೊಬೈಲ್ ನೋಡಿದ್ಲ, ಕ್ಯಾಮ್ರಾ ಆನ್ ಆಗಿದೆಯಾ, ನಾನು ಮಾತಾಡಬೇಕು, ವ್ಲಾಗ್ ಮಾಡಬೇಕು ಅಂತ ಏನೇನೋ ಮಾತಾಡ್ತಾ ಇದ್ದಾಳೆ. ಇದು ಅಬ್ಸರ್ವೇಷನಲ್ಲೇ ಬರುತ್ತೆ. ಅವಳು ಯಾವ ಥರ ಮಾತಾಡ್ತಾಳೆ ಅಂತ ಇವಾಗ ನೀವು ನೋಡಿ ಎಂಜಾಯ್ ಮಾಡಿ.
ಅಮ್ಮ
ಈಗ ದೇವ್ರ ಶ್ಲೋಕ, ಹೊಸ್ಲು ಪೂಜೆ ಯಾವುದು ನೆಮ್ಮದಿಯಿಂದ ಮಾಡೋ ಥರನೇ ಇಲ್ಲ ಅಂತ ಅನಿಸ್ಬಿಟ್ಟಿದೆ ನನಗಂತೂ. ಐಶುನ ಹಿಡಿದು ಹಿಡಿದು ಸಾಕಾಗ್ಬಿಡುತ್ತೆ. ಇವಾಗ ಫ್ರೈಡೇ ನೈಟ್ ಅಂದರೆ ವೀಕೆಂಡ್ ಸ್ಟಾರ್ಟ್ ಅಂತಲೇ ಅರ್ಥ. ಸೊ ತರಕಾರಿ ತೊಗೊಂಬರೋಣ ಅಂತ ಹೊರಟಿದ್ವಿ. ಸುಮ್ಮನೆ ಇನ್ನೇನು ಕೆಲಸ, ಹಂಗಿದ್ದೆ ಒಂದು ಸ್ವಲ್ಪ ಒಂದು ರೌಂಡ್ ಹೋಗಿ ಬಂದಂಗೆ ಆಗತ್ತೆ ಅಂತ. ನಾನು ಐಶುನ ಅಬ್ಸರ್ವ್ ಮಾಡಿದ್ದೇನೆಂದರೆ, ನೀರು ಕೊಟ್ಟಾಗ ಒಂದು ಸ್ವಲ್ಪನಾದರೂ ಈ ಥರ ಚೆಲ್ತಾಳೆ ಸಿಂಕಿಗೆ. ಅವಳು ನೋಡಿ ನೋಡಿ ನಾನು ಒಂದು ಸ್ವಲ್ಪ ನೀರು ಕುಡ್ದು ಇನ್ನೊಂದು ಸ್ವಲ್ಪ ಸಿಂಕಿಗೆ ಚೆಲ್ತಾ ಇದ್ದೀನಿ. ಸೊ ಒಬ್ಬರು ಬಿಹೇವಿಯರ್ನ ಇಷ್ಟು ಬೇಗ ಕ್ಯಾಚ್ ಮಾಡ್ತೀವಿ ಅನ್ನೋದೇ ಗೊತ್ತಾಗಲ್ಲ. ನಮ್ಗೆ ಗೊತ್ತಿಲ್ಲದೇ ಇನ್ನೊಬ್ಬರು ಬಿಹೇವಿಯರ್ನ ನಾವು ಕ್ಯಾಚ್ ಮಾಡ್ತಾ ಇರ್ತೀವಿ. ಇದು one of the my favourite slipper ಇವಾಗ ರೀಸೆಂಟಾಗಿ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಪ್ಪ ಮಗಳದ್ದೇನೋ ಡೀಪ್ ಡಿಸ್ಕಷನ್ಸಲ್ಲಿದ್ದಾರೆ. ಅವ್ರು ಬೈತಾ ಇದ್ದಾರೆ ನಿಜ ಅಂದರೆ. ಅವಳಿಗೊಂದು ಸ್ವಲ್ಪ ಹುಷಾರಿಲ್ಲ, ಕೆಮ್ಮುತ್ತೆಲ್ಲ ಇದೆ, ಹಾಗಾಗಿ ಔಷಧಿ ಕುಡಿದಿದ್ರೆ ಇವಾಗ ಪೊಲೀಸ್ ಹತ್ರ ಬಿಟ್ಟು ಬರ್ತೀನಿ ಅಂತ. ಅವಳು ಅದನ್ನು ತಲೆಗೆ ಹಾಕೋತಾ ಇಲ್ಲ. ಏನಾದ್ರು ಮಾಡಿ ಫಸ್ಟ್ ಹೊರಗೆ ಹೋಗೋಣ, ತೋಟ ಹೋಗೋಣ, ಅದು ತರೋಣ ಇದು ತರೋಣ ಅಂತ ಅವಳು ಕುಣಿತಾ ಇದ್ದಾಳೆ. ಸೊ ಇವಾಗ ನನಗೆ ನೆಕ್ಸ್ಟ್ ಟಾಸ್ಕ್ ಏನಂದರೆ ಸ್ಕೂಟಿ ಕಲಿ ಅಂತ ಆಗಿದೆ. ಯಾಕೆಂದರೆ ಸ್ವಲ್ಪ ಕಲಿತಾ ಇದ್ದೆ ಮದುವೆಗಿಂತ ಮುಂಚೆ, ಒಂದು ರೇಂಜಿಗೆ ಬರ್ತಿತ್ತು. ಬಟ್ ಪ್ರೆಗ್ನೆಂಟ್ ಆಗಿ ಐಶು ಹುಟ್ಟಿದ ಮೇಲಂತೂ ಸ್ಕೂಟಿ ಮುಟ್ಟೇ ಇರಲಿಲ್ಲ. ಈಗ ಒಂದೇ ಸತಿ ಓಡಿಸು ಅಂದರೆ ಹೆಂಗೆ, ಆದರೂ ಧೈರ್ಯ ಮಾಡಿ ಕೂತು ಓಡಿಸೋಣ ಅಂತ ಓಡ್ಸೋಕ್ಕೆ ಮಾಡಿದೆ. ನನಗೆ ಹೆದರಿಕೆ, ಮೈಕೈಯೆಲ್ಲ ನಡ್ಕೋಯ್ತು. ಆ್ಯಂಡ್ ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ತೊಗೊಂಡ್ರೆ ಹೋಗ್ಬೋದು. ನಾನು ನೇರ ಹೋಗಲ್ಲ, ಸೊಟ್ಟ ಪಟ್ಟ ಸೊಟ್ಟ ಪಟ್ಟ ಹೋಗ್ತೀನಿ. ಆ್ಯಂಡ್ ವೆಹಿಕಲ್ ಬಂದರೆ ಸಿಕ್ಕಾಪಟ್ಟೆ ಹೆದರಿಕೆ ಆಗುತ್ತೆ. ಬಟ್ ಕಲಿಯೋಣ, ಈ ವರ್ಷದ್ದು ಇನ್ನೊಂದು 2 ತಿಂಗಳ ಒಳಗೆ ಕಲಿಯೋಣ ಅನ್ನೋದು ನನ್ನ ಡ್ರೀಮ್ ಆಗಿದೆ. ಆ್ಯಂಡ್ ಇವರಿಗೆ ವೀಡಿಯೋ ಮಾಡಿ ಅಂದರೆ ಹೆಂಗೆಂಗೋ ವೀಡಿಯೋ ಮಾಡ್ತಾರೆ ಬಿಡಿ, ಅವ್ರಿಗೆ ಹೇಳೋದು ಒಂದೇ ಬಿಟ್ಟರು ಒಂದೇ ಅನ್ನೋ ಥರ ನನಗಾಗಿದೆ. ಇವಾಗ ವೆಜಿಟೇಬಲ್ಸ್ ಎಲ್ಲ ಶಾಪ್ ಮಾಡಿ ಮನೆಗೆ ಬಂದ್ವಿ. ಇದು ಸೆಕೆಂಡ್ ಅಬ್ಸರ್ವೇಷನ್ನು.
ನಾನು ತಂದ ತಕ್ಷಣ ಸೊಪ್ಪು ಸದೆ ಏನು ತರ್ತೀನಿ ಇಲ್ಲಿಡ್ತೀನಿ ಆಯಿತಾ. ಇಲ್ಲೇ ನಾನು ತರಕಾರಿ ಕಟ್ ಮಾಡೋ ಜಾಗ ಆ್ಯಂಡ್ ಸೊಪ್ಪು ಕ್ಲೀನ್ ಮಾಡೋ ಜಾಗ ಇಲ್ಲಿ ನಿಂತ್ಕೊಂಡು ನಾನು ಏನೂ ಅಂದಿಲ್ಲ, ಇದನ್ನು ವೀಡಿಯೋ ಮಾಡ್ಕೋತಾ ಇದ್ದೆ ತರಕಾರಿದೆಲ್ಲ. ಇವಳು ಸೀದಾ ಹೋಗಿಬಿಟ್ಟು ಅಲ್ಲಿಡ್ತಾ ಇದ್ದಾಳೆ. ಅಂದರೆ ನಾನು ಅಲ್ಲಿ ನಿಂತು ಇವಾಗ ಸೊಪ್ಪೆಲ್ಲ ಕ್ಲೀನ್ ಮಾಡ್ತೀನಿ ಅನ್ನೋದು ಅವಳಿಗೆ ಗೊತ್ತು, ಹಾಗಾಗಿ ಅವಳು ಮಾಡ್ತಾ ಇದ್ದಾರೆ. ಮಕ್ಕಳು ಎಷ್ಟು ಚೆನ್ನಾಗಿ ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಹಾಗಾಗಿ ಇವಾಗ ನಮ್ಮ ಮಾತು ಆಗಿರ್ಬೋದು, ಬೇರೆಯವ್ರ ಜೊತೆ ಯಾವ ಥರ ನಡ್ಕೋತೀವಿ, ಬೇರೆಯವ್ರನ್ನ ಯಾವ ಥರ ಮಾತಾಡಿಸ್ತೀವಿ, ಬೇರೆಯವ್ರು ಬಿಡಿ ಮನೆ ಒಳಗೆ ನಾವು ಯಾವ ಥರ ಇರ್ತೀವಿ ಆ್ಯಂಡ್ ಎಷ್ಟು ಗೌರವ ಒಬ್ರಿಗೊಬ್ರು ಗೌರವ ಕೊಟ್ಕೊಂಡಿರ್ತೀವಿ ಅನ್ನೋದೆಲ್ಲ ತುಂಬ ಮುಖ್ಯ ಆಗಿರುತ್ತೆ. ಯಾಕೆಂದರೆ ಸಣ್ಣ ಸಣ್ಣ ವಿಷಯನೂ ಅವ್ರು ಚೆನ್ನಾಗಿ ಅದನ್ನು ಗಮನಿಸ್ತಾರೆ, ಅಬ್ಸರ್ವ್ ಮಾಡ್ತಾರೆ. ನಾವು ಯಾವ ಥರ ಇರ್ತೀವಿ, ನಾವು ಯಾವ ಥರ ಮಾತಾಡ್ತೀವಿ ಅದನ್ನೇ ಅವ್ರು ಕಲಿತಾರೆ, ಎಕ್ಸ್ಟ್ರಾ ಏನೂ ಕಲಿಯಲ್ಲ. ಸೊ ನನಗೆ ಇದೊಂದು ಸಿಕ್ಕಾಪಟ್ಟೆ ಚೆನ್ನಾಗಿ ಅರ್ಥ ಆಗಿದೆ. ಸಿಟ್ಟು ಮಾಡ್ಕೊಳ್ಳೋದಾಗಿರ್ಬೋದು, ಕಾಮಾಗಿರೋದಾಗಿರ್ಬೋದು, ಎಲ್ಲದನ್ನು ಅವ್ರು ಅಬ್ಸರ್ವ್ ಮಾಡ್ತಾರೆ. ಇವಾಗಂತೂ ನಾವು ಎಷ್ಟು ಚೆನ್ನಾಗಿ ಮಕ್ಕಳನ್ನ ಬುದ್ಧಿ ಹೇಳೋಕ್ಕಾಗತ್ತೋ ಈ ವಯಸ್ಸಲ್ಲೇ ಅವ್ರನ್ನ ತಿದ್ದಿ ಬುದ್ಧಿ ಹೇಳಬೇಕಾಗತ್ತೆ ಅಂತಲೇ ನಾನು ಅನ್ಬೋದು. ಮೇಯ್ನ್ ಏನು ಗೊತ್ತಾ, ಏಕವಚನದಲ್ಲಿ ಮಾತಾಡ್ಸೋದನ್ನು ಫಸ್ಟು ಬಿಡಬೇಕು, ಯಾಕೆಂದರೆ ಮಕ್ಕಳು ಅದನ್ನೇ ಕಲಿತಾರೆ. ಸರಿಗಮಪ ನಾವು ಯಾವಾಗಲೂ ನೋಡೋದೇ ಇಲ್ಲ. ಯಾವುದೋ ಒಂದು ಎಪಿಸೋಡ್ ಒಂದು 10 ಮಿನಿಟ್ಸ್ ನೋಡಿದಷ್ಟೇ. ನೋಡಿ, ಇದು ಮೈಕ್ ಥರ ಇಟ್ಕೊಂಡ್ಬಿಟ್ಟು ಸಾಂಗ್ ಹೇಳೋ ಥರ ಸರಿಗಮಪ ಸರಿಗಮಪ ಅಂತ. ಸೊ TV ನೋಡೋದು ಕೂಡ ಮಕ್ಕಳು ಸಿಕ್ಕಾಪಟ್ಟೆ ಅಬ್ಸರ್ವ್ ಮಾಡ್ತಾರೆ. ಹಾಗಾಗಿ ನೀವು TV ತೋರಿಸ್ತಾ ಇದ್ದೀರ ಅಂದರೆ ಅದರಲ್ಲಿ ಯಾವ ಚಾನಲ್ ತೋರಿಸ್ತಿದ್ದೀರಾ, ಮಕ್ಳಿಗೆ ಯಾವ ಥರ ಯೂಸ್ ಆಗುತ್ತೆ ಅಂಥದ್ದು ಮಾತ್ರ ತೋರ್ಸೋಕ್ಕೋಗಿ. ಇಲ್ಲ ಅಂದರೆ ಸೊ ಟಿವಿಲಿ ಏನಾದರೂ ಬೇಡದೇದು ಬಂದರೆ ಅದನ್ನೇ ಕಲಿತಾರೆ ಅಂತಲೇ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಇನ್ನೊಂದಂದರೆ ನೋಡಿ, ಸ್ಪೂನಲ್ಲಿ ತಿನ್ನಬೇಕು ಅಂತ ಹೋಟ್ಲಿಗೆಲ್ಲ ಹೋದಾಗ ಸ್ಪೂನಲ್ಲಿ ತಿಂತೀವಿ, ಕೈಯಲ್ಲಿ ತಿನ್ನಲ್ಲ. ಸ್ಪೂನಲ್ಲಿ ತಿನ್ನೋಕ್ಕೆ ಬರದಿದ್ರೂ ಕೈಯಲ್ಲಿ ತಿನ್ನಬಾರ್ದು, ಸ್ಪೂನಲ್ಲೇ ತಿನ್ನಬೇಕು. ಅದೊಂದು ಅಬ್ಸರ್ವೇಷನ್. ಐಶು ಗ್ರಾಸಿಂಗ್ ಪವರ್ ಬಗ್ಗೆ ಕೆಲವೊಂದು ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಒಂದು ತರಕಾರಿ ಮೆಷರ್ಮೆಂಟ್ ಮಾಡಿರೋದಾಗಿರ್ಬೋದು, ಅಥವಾ ಬಟ್ಟೆ ತೊಗೊಂಡಾಗ ಅದನ್ನು ಸ್ಕ್ಯಾನ್ ಮಾಡೋದು, ಅಥವಾ UPI scan ಮಾಡೋದು, ಅದ್ರದ್ದೆಲ್ಲ ಗ್ಲಿಮ್ಸ್ನ ನಾನು ಕೆಲವು ವ್ಲಾಗ್ಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ಗೆ ಹೋಗಿ ನನ್ನ ವ್ಲಾಗ್ಸ್ನೆಲ್ಲ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನನಗೆ ಮೇಯ್ನ್ ಏನು ಗೊತ್ತಾ, ಎಲ್ಲರಿಗೂ ಅವಳು ಗೌರವ ಕೊಟ್ಟು ಮಾತಾಡಬೇಕು, ಏಕವಚನದಲ್ಲಿ ಮಾತಾಡಬಾರ್ದು, ಹೆಸರಿಟ್ಟು ಕರೆಯೋದಾಗಿರ್ಬೋದು ಆ ಥರ ಎಲ್ಲ ಮಾಡಬಾರ್ದು. ಇದು ನನಗೆ ಮೇಯ್ನ್ ಆಸೆ ಇರೋದು. ಸೊ ಅದನ್ನು ಫಸ್ಟ್ ಅವಳಿಗೆ ಹೇಳ್ಕೊಡ್ಬೇಕು ಅಂತ. ಬಟ್ ಇವಾಗ ಎಲ್ಲರೂ ಅವನು ಇವನು ಅಂತಲೇ ಹೇಳ್ತಾಳೆ. ಅದು ಆವಾಗಲೇ ನಾನು ತಿದ್ದುತ್ತಾ ಇರ್ತೀನಿ, ನೋಡಬೇಕು ದೊಡ್ಡೋಳಾದ್ಮೇಲೆ ಆ ಬುದ್ಧಿಯೊಂದು ಬಿಡಬೇಕು ಅನ್ನೋದು ನನ್ನ ಮೇಯ್ನ್ ಆಸೆ ಅಷ್ಟೇ. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ.
ನಿನ್ನೆ ವ್ಲಾಗ್ನೇ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಶನಿವಾರ ಸರಿಸುಮಾರು ಸಮಯ 4 ಗಂಟೆ ಆಗ್ತಾ ಇದೆ. ಮನೆ ಪರಿಸ್ಥಿತಿ ಅಂದರೆ ಕಿಚನ್ ಪರಿಸ್ಥಿತಿ, ಪಾತ್ರೆನೇ ತೊಳೆದಿಲ್ಲ. ಆ್ಯಂಡ್ ಶನಿವಾರ ಭಾನುವಾರ ಅಂದರೆ ಆಲ್ಮೋಸ್ಟ್ ಒಂಥರ ರೆಸ್ಟ್ ಡೇ, ಎಲ್ಲರೂ ಮಲಗಿದ್ದಾರೆ. ನಾನೊಬ್ಬಳೇ ಇವಾಗ ಎದ್ಕೊಂಡು ಮೊಬೈಲ್ ನೋಡೋದು, ಹೀಗೆ ಟೈಮ್ ಪಾಸ್ ಮಾಡೋದೇ ಆಗಿದೆ. ಇನ್ನೇನು ಕೆಲಸ ಸ್ಟಾರ್ಟ್ ಮಾಡಬೇಕು ಐಶು ಹೇಳೋದ್ರೊಳಗೆ. ಯಾರೆಲ್ಲ ಶನಿವಾರ ಲೇಝಿ ಆಗ್ತೀರಾ ಆ್ಯಂಡ್ ಯಾರಿಗೆಲ್ಲ ಕೆಲಸ ಮಾಡೋಕ್ಕೆ ಮೂಡಿರಲ್ಲ ಮನೆ ಕೆಲಸ ಮಾಡೋಕ್ಕೆ ಅಂತ ಕಮೆಂಟ್ ಮಾಡ್ಬೋದು. ಸೊ ನನಗಂತೂ ಶನಿವಾರ ಭಾನುವಾರ ಅಂದರೆ ಲೇಝಿ ಡೇ ಅಂತಲೇ ಆಗ್ಬಿಟ್ಟಿದೆ. ಅಂದ್ರೂ ಸ್ವಲ್ಪ ಆದರೂ ಅಂದ್ರೂ ಸಂಜೆ ತನಕ ಲೇಝಿ ಆಗಿರ್ಬೋದು, ಆಮೇಲೆ ಕೆಲಸ ಮಾಡಲೇಬೇಕು. ಅಡುಗೆ ತಿಂಡಿನೂ ಅಷ್ಟೇ ಸಿಂಪಲಾಗಿ ಮಾಡ್ತೀನಿ ಆ್ಯಂಡ್ ಆಡಂಬರ ಏನೂ ಮಾಡಲ್ಲ. ಇವತ್ತು ಮಧ್ಯಾಹ್ನಕ್ಕೆ ಪುಳಿಯೋಗರೆ, ಬೆಳಗ್ಗೆಗೆ ಓನರ್ ಆಂಟಿ ದೋಸೆ ಚಟ್ನಿ ಕೊಟ್ಟಿದ್ರು, ಹಾಗಾಗಿ ಆಯಿತು. ಇನ್ನು ರಾತ್ರಿಗೆ ನೋಡಬೇಕು ಏನು ಮಾಡೋದು ಅಂತ. ಆಮೇಲೆ ಐಶು ಎಲ್ಲ ಇದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.